ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಇಂದಿನ ವಿಷಯ, ಗುರುಗಳೇ ನೀವು ಬಿಗ್ ಬಾಸ್ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ, ಬಟ್ ಬಿಗ್ ಬಾಸ್ ಬಗ್ಗೆ ಮಾತಾಡೋದಿಲ್ಲ. ನೀವು ಕೇಳಿದಂತಹ ಪ್ರಶ್ನೆಗೆ ಬಿಗ್ ಬಾಸ್ ಏನು ಅನ್ನೋದು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಉತ್ತರವನ್ನು ಕೊಡೋದಕ್ಕೆ ಬಯಸ್ತೀನಿ. ಉದಾಹರಣೆಗೆ, ಬಿಗ್ ಬಾಸ್ ಒಳಗಡೆ ಒಂದಷ್ಟು ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ. ಇವರೆಲ್ಲರೂ ನೀವು ನಾವು ಬದುಕಿದ್ದೀರಿ, ಭೂಮಿಯಲ್ಲಿ ಬದುಕಿದ್ದೀರಿ, ಈ ಒಂದು ಭೂಮಂಡಲನೇ ಬಿಗ್ ಬಾಸ್ ಅಂತ ತಿಳ್ಕೊಳ್ಳಿ. ಈ ಬಿಗ್ ಬಾಸ್ ನೋಡ್ತಾ ಇರೋಂಥವ್ರು ಹೊರಗಡೆ ಇರೋರು, ಅಂದ್ರೆ ಟಿವಿಯಿಂದ ಹೊರಗಡೆ ಇರೋರು. ನೀವು ಮನೆಗಳಲ್ಲೆಲ್ಲ ಬಿಗ್ ಬಾಸ್ ನೋಡ್ತಾ, ಬಿಗ್ ಬಾಸ್ ಮನೆ ಬೇರೆ, ಆ ಒಳಗಡೆ ಏನ್ ನಡೀತಾ ಇದೆ ಅಂತ ನೀವು ಯಾವುದೋ ಮೊಬೈಲಲ್ಲೋ ಲ್ಯಾಪ್ಟಾಪಲ್ಲೋ ಅಥವಾ ಟಿ ವಿಲೋ ನೋಡ್ತಾ ಇದ್ದೀರಾ. ನೋಡ್ತಾ ಇರುವಂತಹ ಪ್ರೇಕ್ಷಕರು ಇವ್ರು ಬೇರೆ. ಅದೇ ರೀತಿ ಭೂಮಂಡಲದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀರಿ, ಬಿಗ್ ಬಾಸ್ ಮನೇಲಿದ್ದೀರಿ, ನಮ್ಮನ್ನ ನೋಡ್ತಾ ಇರುವಂಥ ಕಂಟೆಸ್ಟ್ ಪ್ರೇಕ್ಷಕರು ಬೇರೆ ಇದ್ದಾರೆ, ನಾವೆಲ್ಲ ಕಂಟೆಸ್ಟೆಂಟ್. ಸೊ ಇಲ್ಲಿ ಯಾರ್ಯಾರ ಪಾತ್ರಗಳನ್ನ ಹೇಗೆ ನಿಭಾಯಿಸ್ತಿದ್ದಾರೆ, ಯಾರು ನಟನೆ ಮಾಡ್ತಾ ಇದ್ದಾರೆ, ಯಾರು ಅತ್ಯದ್ಭುತವಾಗಿ ಆಟ ಆಡ್ತಾ ಇದ್ದಾರೆ, ಯಾರು ನೈಜವಾಗಿದ್ದಾರೆ, ಯಾರು ಯಾವ್ಯಾವ ಯುಕ್ತಿಯನ್ನ, ಸೂತ್ರಗಳನ್ನ, ತಂತ್ರಗಳನ್ನ, ರಹಸ್ಯಗಳನ್ನ ಉಪಯೋಗಿಸಿ ಈ ಒಂದು ಬಿಗ್ ಬಾಸ್ ಆಟವನ್ನು ಆಡ್ತಿದ್ದಾರೆ. ಬಿಗ್ ಬಾಸ್ ಆಟ ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೂ ನಡೆಯುವಂತಹ ಜೀವನದ ಆಟ. ಈ ಆಟಗಳನ್ನ ಹೇಗೆ ಮಾಡೋದು? ಅಲ್ಲಿ ವಾರಕ್ಕೊಂದು ಚರ್ಚೆ ನಡೆಯುತ್ತೆ, ಎಲಿಮಿನೇಷನ್ ನಡೆಯುತ್ತೆ. ಅಂದ್ರೆ ಯಾರೋ ಮನೆ ಬಿಟ್ಟು ಇಬ್ಬರೋ ಒಬ್ರೋ ಹೊರಗೋಗ್ತಾರೆ. ಯಾರು ಹೊರಗೋದ್ರು? ಹೊರಗೋದ್ರು ಅಂದ್ರೆ ಇಲ್ಲಿ ಬದುಕಿದ್ರು, ಸತ್ರು, ಸತ್ತ ನಂತರ ಅವರು ಹೊರಗಡೆ ಬಂದ್ಬಿಟ್ರು. ಈಗ ಹೊರಗಡೆ ಬಂದವರು ಯಾಕೆ ಹೊರಗಡೆ ಬಂದ್ರು? ಅದನ್ನ ಆಯ್ಕೆ ಮಾಡಿದವ್ರು ಯಾರು? ಬಿಗ್ ಬಾಸ್ ಏನ್ ಹೇಳುತ್ತೆ? ಯಾರನ್ನ ಸಪೋರ್ಟ್ ಮಾಡ್ತೀರಾ ಸಪೋರ್ಟ್ ಮಾಡಿ, ನೀವು ಉಳಿಸ್ಕೊಳ್ಬಹುದು, ನೀವು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಅವರು ಹೊರಗಡೆ ಬರ್ತಾರೆ ಅಂತ. ಅದೇ ರೀತಿ ಯಾರು ಒಳಗಡೆ ಇದ್ದಾರೆ, ಯಾರು ಹೊರಗಡೆ ಇದ್ದಾರೆ, ಈ ಬಿಗ್ ಬಾಸ್ ಅಲ್ಲಿ ಇರುವಂತ ಎಲ್ಲ ಸ್ಪರ್ಧಿಗಳಲ್ಲಿ ನಿಮ್ಮ ಕುಟುಂಬದಲ್ಲಿರೋರು, ನೆರೆಹೊರೆಯವರು, ಬಂಧು ಬಳಗದವರು, ಸ್ನೇಹ ಸಂಬಂಧದಲ್ಲಿ ಯಾರ್ಯಾರು ಇರ್ತಾರೆ, ಇದೇ ಬಿಗ್ ಬಾಸ್. ಇದು ಇವರೆಲ್ಲರೂ ಕೂಡ ಸ್ಪರ್ಧಿಗಳೇ. ಅದರಲ್ಲಿ ನೀವು ಸ್ಪರ್ಧಿನೇ. ನೀವು ಹೇಗೆ ಬಿಗ್ ಬಾಸ್ ಅನ್ನ ಆಟ ಆಡ್ತೀರಾ, ಹೇಗೆ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದೀರಾ, ನಿಮ್ಮ ಪಾತ್ರ ಏನು, ನಿಮ್ಮ ಪಾತ್ರಕ್ಕೆ ನೀವು ಎಷ್ಟು ಆದ್ಯತೆ ಮಾನ್ಯತೆ ನೀಡ್ತಾ ಇದ್ದೀರಾ, ಎಷ್ಟು ಆರೈಕೆ ಕಾಳಜಿ ಮಾಡ್ತಾ ಇದ್ದೀರಾ, ಎಷ್ಟು ಬುದ್ಧಿ ಜ್ಞಾನವನ್ನು ಉಪಯೋಗಿಸ್ತಾ ಇದ್ದೀರಾ, ನಿಮಗೆ ಸೂತ್ರಗಳ ಬಗ್ಗೆ ಅರಿವಿದೆಯಾ, ತಂತ್ರಗಳು, ರಹಸ್ಯಗಳು, ಯುಕ್ತಿಗಳ ಬಗ್ಗೆ ಏನಾದರೂ ನಿಮಗೆ ತಿಳಿದಿದೆಯಾ, ಅಥವಾ ತಿಳಿದೇ ಹೋದರೆ ಎದುರುಗಡೆಯವ್ರು ಏನ್ ಮಾಡ್ತಾವ್ರು ಅದನ್ನ ನೋಡ್ಕೊಂಡು ಆಟ ಆಡ್ತಾ ಇದ್ದೀರಾ, ಬೇರೆಯವ್ರನ್ನ ಕಾಪಿ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ತನದಲ್ಲೇ ನೀವಿದ್ದೀರಾ, ಇದೆಲ್ಲವೂ ಕೂಡ ಆ ಬಿಗ್ ಬಾಸ್ ಮನೆಯಿಂದ ನೀವು ಕಲ್ತ್ಕೊಳ್ಬಹುದು. ನನ್ನ ಪ್ರಕಾರ ಇದು ನನ್ನ ದೃಷ್ಟಿಕೋನ, ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ what is big boss ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ.
ನೀವು ಕೂಡ ಬಿಗ್ ಬಾಸ್ ಮನೆಯಲ್ಲೇ ಇದ್ದೀರಾ ಅಂದರೆ ಬಿಗ್ ಬಾಸ್ ಯಾರು? ಭಗವಂತ. ಆ ಭಗವಂತನ ಒಂದು ಆಧೀನದಲ್ಲಿ ನಾವೆಲ್ಲ ಇರೋದ್ರಿಂದ ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿ ವಾರಕ್ಕೊಂದ್ಸಲ ಟಿ ವಿ ಮೂಲಕ ನಾವು ಆ ಮೂಲ ನಾಯಕ ಮಾತಾಡೋದನ್ನು ಕೇಳಬಹುದು. ಆದರೆ ಬಿಗ್ ಬಾಸ್ ಇದು ಏನು ಅಂತಂದರೆ ನನ್ನ ಪ್ರಕಾರ ಅಂತರಾತ್ಮ. ನನ್ನ ಅಂತರಾತ್ಮ ನಾನು ಮಲಗಬೇಕಾದ್ರೆ ದಿನನಿತ್ಯ ಆಗಿರಬಹುದು, ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೊಂದ್ಸಲ ಎಲ್ಲವನ್ನ ಹೇಳುತ್ತೆ. ನಾನು ಏನು ತಪ್ಪು ಮಾಡಿದೆ, ನಾನು ಏನು ಸರಿ ಮಾಡಿದೆ, ಅದನ್ನು ಹೇಗೆ ತಿದ್ಕೊಳ್ಬಹುದು, ಮುಂದೆ ಹಿಂದೆ ಏನೇನಾಗಿತ್ತು, ಇದರಲ್ಲಿ ನನ್ನ ಮಿಸ್ಟೇಕ್ಗಳೇನು, ಮುಂದೆ ಏನೇನು ಮಾಡಬೇಕು, ನನ್ನ ಆಯೋಜನೆಗಳು ಏನು, ಎಲ್ಲವನ್ನ ಈ ರೀತಿ ನನ್ನ ಅಂತರಾತ್ಮ ಹೇಳುತ್ತೆ. ಅಂದರೆ ಒಬ್ಬ ನಾಯಕ ನನಗೆ ಎಲ್ಲವನ್ನ ತಿಳಿಸ್ಕೊಡ್ತಾನೆ. ಇದನ್ನು ಬಿಟ್ಟರೆ ಕೆಲವ್ರಿಗೆ ಗುರುಗಳು ಅಂತ ಇರ್ತಾರೆ. ಆ ಗುರುಗಳನ್ನು ಹೋಗಿ ಕೇಳ್ತಾರೆ. ಆ ಗುರುಗಳು ಎಲ್ಲವನ್ನ ಮುಕ್ತವಾಗಿ ಹೀಗೆ ಮಾಡಬೇಕು, ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಇದನ್ನು ಬಿಟ್ಟರೆ ಕೆಲವ್ರಿಗೆ ದೇವ್ರಿಗೆ ಮೊರೆ ಹೋಗಿರ್ತಾರೆ. ಅಂದರೆ ದೇವಸ್ಥಾನದಲ್ಲಿ ಕುಂತು ಪ್ರಾರ್ಥನೆ ಮಾಡ್ತಾರೆ, ಅಥವಾ ಯಾವುದೋ ನಿಸರ್ಗ ತಾಣದಲ್ಲಿ ಕುಂತು ಅವರು ಜಪ ಮಾಡ್ತಾರೆ, ತಪಸ್ ಮಾಡ್ತಾರೆ, ಯಾಗ ಯಜ್ಞಗಳನ್ನು ಮಾಡ್ತಾರೆ. ಒಂದೊಂದು ಒಬ್ಬೊಬ್ಬರು ಒಂದೊಂದು ರೀತಿ ನೀತಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಯಾವುದೋ ಒಂದು ಮೂಲದಲ್ಲಿ ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಆ ಸಿಕ್ಕಿರೋದನ್ನ ತಗೊಂಡು ಜೀವನದಲ್ಲಿ ಬಿಗ್ ಬಾಸ್ ಆಟಗಳನ್ನು ಆಡ್ತಾರೆ. ಆದ್ರಿಂದ ಬಿಗ್ ಬಾಸ್ ಅನ್ನೋದು ಕೇವಲ ಮನೆಯಲ್ಲಿ ನಡೆಯುವಂಥ ಒಂದು ಗೇಮ್ ಅಲ್ಲ, ಅದೊಂದು ರಿಯಾಲಿಟಿ ಶೋ ಅಲ್ಲ. ನಮ್ಮ ಜೀವನದಲ್ಲೂ ಕೂಡ ಬಿಗ್ ಬಾಸ್, ನಾವು ಕೂಡ ಬಿಗ್ ಬಾಸ್ ಅಲ್ಲೇ ಇದ್ದೀರಿ. ಈ ನಾವೆಲ್ಲ ಸ್ಪರ್ಧಿಗಳೇ. ಅವರು ಒಳಗಡೆ ನಿಮಗೆ ನೋಡ್ತಾ ಇರೋರಿಗೆ ಏನನ್ಸುತ್ತೆ, ಯಾರು ಚೆನ್ನಾಗಿ ಆಡ್ತಾವ್ರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ, ಯಾರು ಮೋಸ ಮಾಡ್ತಾವ್ರೆ, ಯಾರು ನೈಜವಾಗಿ ಆಡ್ತಾವ್ರೆ, ಯಾರೋ ಇಲ್ಲಿ ಕುತಂತ್ರವನ್ನು ಬಳಸ್ತಾ ಇದ್ದಾರೆ, ಯಾರೋ ತಂತ್ರಗಳನ್ನು ಉಪಯೋಗಿಸ್ತಾವ್ರೆ, ಇದೆಲ್ಲವೂ ಎಲ್ಲಾರನ್ನೂ ಸಂಭಾಳಿಸ್ತಾ ಇದ್ದಾರ ಅಥವಾ ಸ್ವಾರ್ಥಿಗಳ ನಿಸ್ವಾರ್ಥಿಗಳ ಎಲ್ಲವನ್ನ ಬಿಂಬಿತವಾಗುತ್ತೆ. ಇದನ್ನ ನೀವು ಗಮನದಲ್ಲಿಟ್ಕೊಂಡು ನಿಮ್ಮ ಜೀವನವನ್ನ, ಅಂದ್ರೆ ನಿಮ್ಮ ಪಾತ್ರವನ್ನ, ಹುಟ್ಟಿದ್ದೀರಾ ಸಾಯೋವರೆಗೂ ಈ ಒಂದು ಭೂಮಂಡಲದ ಬಿಗ್ ಬಾಸ್ ಒಳಗಡೆ ನೀವು ಏನೇನೆಲ್ಲ ಮಾಡ್ತಾ ಇದ್ದೀರಾ, ಯಾವ ರೀತಿ ಇದ್ದೀರಾ, ಸೊ ನೈತಿಕವಾಗಿದ್ದೀರಾ, ಅನೈತಿಕವಾಗಿದ್ದೀರಾ, ಧಾರ್ಮಿಕವಾಗಿದ್ದೀರಾ, ಅಧರ್ಮವಾಗಿ ನಡ್ಕೊಳ್ತಾ ಇದ್ದೀರಾ, ಏನು ನಿಮ್ಮ ಒಂದು ಈ ಮನಸ್ಥಿತಿ ಏನು ಹೇಳ್ತಾ ಇದೆ, ಯಾವುದನ್ನು ಒಪ್ಕೊಳ್ತಾ ಇದೆ, ಯಾವುದನ್ನು ರಿಜೆಕ್ಟ್ ಮಾಡ್ತಾ ಇದೆ, ಅಥವಾ ಯಾರನ್ನು ಒಪ್ಕೊಳ್ತಾ ಇದೆ, ಯಾರನ್ನು ರಿಜೆಕ್ಟ್ ಮಾಡ್ತಾ ಇದೆ, ನೀವು ನಿಮ್ಮ ಜೀವನದಲ್ಲಿ ಯಾರ್ಯಾರನ್ನೆಲ್ಲ ಎಲಿಮಿನೇಟ್ ಮಾಡಿಬಿಟ್ಟಿದ್ದೀರಾ, ಯಾರನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಇದೇ ಜೀವನದ ನಿಜವಾದ ಬಿಗ್ ಬಾಸ್ ಆಟ. ಆದ್ರಿಂದ ಹೊರಗಡೆ ಏನು ನೋಡ್ತಾ ಇದ್ದೀರಾ ಅದು ನೋಡಿ, ಕೇವಲ ಆಟ ಅಂತ ನೋಡದೆ ಅದೊಂದು ನನ್ನ ಪ್ರಕಾರ ಒಂದು ಪುಸ್ತಕ ಅಂತ ತಿಳ್ಕೊಳ್ಳಿ. ಅತ್ಯದ್ಭುತವಾಗಿ ಪುಸ್ತಕ ಓದ್ತಾರೆ.
ನಾನು ಓದ್ತೀನಿ, ಕೆಲವ್ರಿಗೆ ಪುಸ್ತಕ ಓದೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಅಂಥವ್ರಿಗೆ ಇದು ಒಂದು ಪುಸ್ತಕ. ಅದನ್ನು ಕೇವಲ ಆಟ ಅಂತ ನೋಡದೇ ಅದರಿಂದ ಏನೇನನ್ನ ನಾವು ಅಳವಡಿಸ್ಕೊಳ್ಬೋದು, ಏನು ತಿಳ್ಕೊಳ್ಬೋದು, ಏನು ಕಲ್ತ್ಕೊಳ್ಬಹುದು, ಯಾವ ಯಾವ ಸೂತ್ರಗಳು ಅಲ್ಲಿ ನಡೆಯುವಂಥ ಸೂತ್ರಗಳು ಅಥವಾ ಯುಕ್ತಿಗಳು ನನ್ನ ಜೀವನವನ್ನು ಅದು ಬದಲಾಯಿಸೋದಕ್ಕೆ ಸಹಾಯಕ್ಕೆ ಬರುತ್ತೆ, ಪರಿವರ್ತನೆ ಮಾಡ್ಕೊಳ್ಬಹುದಾ, ರೂಪಾಂತರಣಗೊಳಿಸ್ಕೊಳ್ಬೋದಾ ನಮ್ಮ ಜೀವನವನ್ನು, ಅದನ್ನು ತಿಳ್ಕೊಳ್ಬೇಕೇ ಹೊರತು ಸುಮ್ಮನೆ ನೋಡಿ ಬರೋದ್ರಲ್ಲಿ ಖಂಡಿತವಾಗ್ಲೂ ಅರ್ಥ ಇಲ್ಲ. ಸೊ ಇದೆಲ್ಲವೂ ಕೂಡ ನನ್ನ ಅಭಿಪ್ರಾಯ. ಬಿಗ್ ಬಾಸ್ ಕನ್ನಡ ಹನ್ನೆರಡನೇ ಸೀಸನ್ ಹೇಗಿದೆ ಅಂತ ಕೇಳಿದಿರ. ನಾನು ಇಂಡಿವಿಜುವಲ್ ಆಗಿ ಆ ರೀತಿ ಹೇಳೋದಕ್ಕಿಂತ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಹೇಗೆ ನಾನು ಇದನ್ನು ನೋಡ್ತೀನಿ ಅನ್ನೋದನ್ನು ನಿಮಗೆ ತಿಳಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಪ್ರಶ್ನೆಗಳಿದ್ರೆ ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರಗಳನ್ನು ಕೊಡೋದಕ್ಕೆ ಬಯಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.